ನಮಸ್ತೆ ವೀಕ್ಷಕರೇ, ನಾನು ಈ ದಿನ ಮಂಗಳೂರು ಮೂಲದ ಫೇಸ್ಬುಕ್ ಅಕೌಂಟ್ನಲ್ಲಿ ನರಹರಿ ಎನ್ನುವ ಒಂದು ಪ್ರೊಫೈಲ್ನಲ್ಲಿ ಒಂದು ಒಳ್ಳೆ ಆರ್ಟಿಕಲ್ ಇತ್ತು. ನೋಡ್ತಾ ನೋಡ್ತಾ ಒಂದು ಒಳ್ಳೆ ವಿಚಾರವನ್ನು ಅವರು ಹಂಚ್ಕೊಂಡಿದ್ದಾರೆ, ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೇನೆ. ಏನಪ್ಪ ಅದು ಯೋಚನೆ ಮಾಡ್ತಿದ್ದೀರಾ? ಬನ್ನಿ ನೋಡೋಣ. ಇವ್ರ ಹೆಸರು ನರಹರಿ ಅಂತ. ವಯಸ್ಸು ಐವತ್ತರಿಂದ ಐವತ್ತೈದು ವರ್ಷ ಆಗಿರಬಹುದು. ಕೆಲಸ register and controller examination president ಕಾಲೇಜಿನಲ್ಲಿ ಕೆಲಸ ಮಾಡುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂತು. ಏನಪ್ಪ ಇವರು ಕೊರ್ಕೊಂಡು ಕೂತವನೇ ಇವನು ಅಂತ ಏನಾದರೂ ಅಂದ್ಕೊಂಡಿದ್ರೆ ವಿಚಾರ ಇದೆ, ತಪ್ಪದೆ ಆಟೋ ಡ್ರೈವರ್ಗಳಂತೂ ನೋಡಲೇಬೇಕಾದಂಥ ವಿಚಾರ ಇದು. ಆಟೋ ಡ್ರೈವರ್ ಆಟೋಗಳಲ್ಲಿ ಸಂಚರಿಸುವವರಿಗೆ ಆಟೋ ಡ್ರೈವರ್ಗಳ ಬಳಿ ಜಾಸ್ತಿ ಮಾತಾಡಲ್ಲ. ಯಾಕೆ ಅಂದರೆ ಅವರು ಕಿರಿಕ್ ಮಾಡ್ತಾರೆ, ಸರಿಲ್ಲ, ಜಗಳ ಮಾಡ್ತಾರೆ. ಲೋಕಲ್ ಅವರು, ನಾವು ಬೇರೆ ಕಡೆಯಿಂದ ಬಂದಿರ್ತೀವಿ, ಅವರು ಲೋಕಲ್ ಅವರು, ನಾಲ್ಕೈದು ಜನ ಸೇರ್ಕೊಂಡು ಹೊಡಿತಾರೆ, ಇರೋದೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಕೆಲವರು ತಲೆಯಲ್ಲಿ ಹೊಡಿತಾ ಇರ್ತದೆ. ಆದರೆ ಇದಕ್ಕೆಲ್ಲ ವಿಭಿನ್ನವಾಗಿ ಆಟೋ ಡ್ರೈವರ್ಗಳು ಸಹ ಪ್ರಾಮಾಣಿಕರು ಅಂತ ಮಂಗಳೂರಲ್ಲಿ ಮಂಗಳೂರು ಮೂಲದ ಆಟೋ ಡ್ರೈವರ್ ಒಬ್ಬರು ನಡೆಸಿಕೊಟ್ಟಿರುವ ಒಂದು ಸನ್ನಿವೇಶನ ನರಹರಿರವರು ಎಳೆ ಎಳೆಯಾಗಿ ಅವರ ಪ್ರೊಫೈಲಲ್ಲಿ ಬರೆದಿಟ್ಟಿದ್ದಾರೆ. ಅದನ್ನು ನೋಡಿದ ತಕ್ಷಣ ಇನ್ನೂ ಒಂದಷ್ಟು ಜನರಿಗೆ ತಲುಪಿಸುವ ಆಸೆ ನಂದಾಯಿತು. ಅದಕ್ಕೆ ನಾನು ನಿಮ್ಮ ಜೊತೆ ತಿಳಿಸ್ತಾ ಇದ್ದೇನೆ. ನರಹರಿರವರು ಫೇಸ್ಬುಕ್ನಲ್ಲಿ ಬರೆದಿರೋದು ಹೀಗಿದೆ. ಫೇಸ್ಬುಕ್ನಿಂದ ಸ್ವಲ್ಪ ದೂರ ಇರಬೇಕು ಅಂದ್ಕೊಂಡು ಅಂದ್ಕೊಂಡ್ರಂತೆ ಅವರು. ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುವ ಅನಿವಾರ್ಯತೆ ಹಾಗೂ ಅಂತ ಮತ್ತೆ ಫೇಸ್ಬುಕ್ಕಿಗೆ ಬಂದಿದ್ದೇನೆ ಅಂತ ಹಾಕಿದ್ದಾರೆ ಅವರು. ಸದ್ಯ ಮಂಗಳೂರು ಮನೆಯಲ್ಲಿದ್ದಾರಂತೆ. ಏಪ್ರಿಲ್ ಮೇ ತಿಂಗಳು ಮಂಗಳೂರಿಗೆ ಮಂಗಳೂರು ಹೇಗೆ ಇರ್ತದೆ ಅಂತ ನಿಮ್ಮೆಲ್ರಿಗೂ ಗೊತ್ತು, ನಾನೇನು ಹೇಳಬೇಕಾದಿಲ್ಲ. ಬೆಂಗಳೂರಿನಿಂದ ಹೋದಾಗ ಮಂಗಳೂರು ಸಪ್ಪೆ ಅನ್ನಿಸ್ತಂತೆ ಅವ್ರಿಗೆ. ಆದರೆ ಮಂಗಳೂರಿಗರಲ್ಲಿ ಇರುವ ಕೆಲವು ವಿಶಿಷ್ಟತೆಗಳು ಬೇರೆ ಕಡೆ ಸಿಗೋದು ಮತ್ತು ನೋಡೋದು ಕಷ್ಟ, ಅದು ಎಲ್ಲರಿಗೂ ಗೊತ್ತಿರುವ ವಿಚಾರ ಬಿಡಿ. ಆಮೇಲೆ ಈ ಬಾರಿ ಓಡಾಡಲು ಆಟೋ ರಿಕ್ಷಾ ಬಳಸ್ತಿದ್ದೆ. ಒಮ್ಮೆ ಕೂಡ ಮೀಟರ್ ಹಾಕಿ ಅಂತ ಹೇಳೋ ಪ್ರಸಂಗವೇ ಬರಲಿಲ್ವಂತೆ ಅವ್ರಿಗೆ. ಹತ್ತಿದ ಕೂಡಲೇ ಮೀಟರ್ ಹಾಕಿ ಆಯಿತು. ಮಿನಿಮಮ್ ಮೂವತ್ತೈದು ರೂಪಾಯಿಗಳು ಇತ್ತಂತೆ. ಒಂದು ರೂಪಾಯಿ ಜಾಸ್ತಿ ಯಾರೂ ಸಹ ಕೇಳಲಿಲ್ವಂತೆ. ಒಬ್ಬ ಡ್ರೈವರ್ಗೆ ನಾನೇ ದಾರಿ ತಪ್ಪಿಸಿದ್ದೆ, ನೆನಪಿಡಿ. ನಾನು ಮಂಗಳೂರಲ್ಲಿ ನಲವತ್ತು ಅಂದರೆ ಅವರು ಮಂಗಳೂರಲ್ಲಿ ನಲವತ್ತೆರಡು ವರ್ಷ ಅಲ್ಲೇ ಹುಟ್ಟಿ ಬೆಳೆದಿದ್ದಂಥವ್ರು. ಅವರಿಗೆ ಮಂಗಳೂರಿನ ಸಂಧಿ ಗೊಂದಿ ಎಲ್ಲ ಗೊತ್ತಿರೋದ್ರಿಂದ ಅವರೇ ತಪ್ಪಿಸಿದ್ದಾರೆ ದಾರಿ ಅಂತ ವೀಕ್ಷಕರಿಗೆ ನೆನಪಿ ನೆನಪಿಸಿದ್ದಾರೆ. ಯಾಕೆ ಸರ್ ಮೂವತ್ತು ರೂಪಾಯಿ ಹೆಚ್ಚು ಕೊ ಮಾಡಿಕೊಂಡ್ರಿ ಅಂತ ಡ್ರೈವರೇ ಕೇಳಿದಂತೆ. ಅದಕ್ಕೆ ನರಹರಿರವರು ತಮ್ಮ ಮನಸ್ಸಿನಲ್ಲೇ ನನ್ನ ಅತಿ ಬುದ್ಧಿವಂತಿಕೆ ಹೇಳಬೇಕಾ ಅಂತ ಸುಮ್ಮನಾದ್ರಂತೆ.
ನಿನ್ನೆ ಬ್ಯಾಂಕ್ ಕೆಲ್ಸಕ್ಕೋಸ್ಕರ ಅವರದ್ದು ಹಾಗೂ ಅವರ ಹೆಂಡತಿದು ಮೊಬೈಲ್ ತಗೊಂಡು ಹೋಗಿದ್ರಂತೆ. ಬರ್ತಾ ಆಟೋದಲ್ಲೇ ಮರೆತು ಬಂದೆ. ಸ್ಟಾರ್ ಬಜಾರ್ನಲ್ಲಿ ಸ್ವಲ್ಪ ಮನೆ ಸಾಮಾನು ಕೊಳ್ಳಬೇಕಿತ್ತು. ಹೊರಗೆ ಬಂದಾಗ ನೆನಪಾಯಿತು, ಮತ್ತೊಂದು ಮೊಬೈಲ್ ಇತ್ತಲ್ಲ, ಕಾಣ್ತಾ ಇಲ್ಲ. ತುಂಬ ಚೆಂದ ಇಟ್ಕೊಂಡಿದ್ದ ಮೊಬೈಲ್ ಅನ್ನೋ ಅನುಮಾನದಿಂದಲೇ ಅವರಿಗೆ ಕೊಟ್ಟಿದ್ರಂತೆ ಅವರ ಶ್ರೀಮತಿಗಳು. ದುಡ್ಡಿನ ಬಗ್ಗೆ ಚಿಂತೆ ಇಲ್ಲ, ಆದರೆ ಹಣಕಾಸಿನ ಬಗ್ಗೆ ಅವರಿಗೆ ಯಾವುದೇ ಭಯ ಇಲ್ಲ. ಭಗವಂತ ಚೆನ್ನಾಗಿ ಇಟ್ಟಿದ್ದಾನೆ ಅವ್ರನ್ನ. ಅದಕ್ಕೆ ಹೋಗಿದ್ದ ಮೊಬೈಲ್ಗೆ ಅದು ಎಷ್ಟು ಬೆಲೆ ಅನ್ನೋದು ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ ಅವರು. ಆದರೆ ಅದರಲ್ಲಿ ಇರುವ ಎಷ್ಟೋ ಡಾಟಾ, ಎಷ್ಟೋ ಡೇಟಾ ಇರುತ್ತದಲ್ಲ, ಫೋಟೋಗಳಿರ್ಬೋದು, ಡಾಕ್ಯುಮೆಂಟ್ಸ್ ಇರ್ಬೋದು, ಎಷ್ಟೋ ಡೇಟಾ ಇಟ್ಟಿರ್ತಾರೆ, ಅದು ಸಿಗಲ್ಲ. ಅದರಿಂದ ಮೊಬೈಲ್ನಿಂದ ಇಡೀ ವಿಶ್ವನೇ ಸುತ್ತಬಹುದು ಅಂತ ಅವರು ಹೇಳ್ಕೊಂಡಿದ್ದಾರೆ. ಮತ್ತು ನರಹರಿರವರು ಆ ನಂಬರ್ಗೆ ಫೋನ್ ಮಾಡಿದ್ರಂತೆ. ಅವರ ಮನಸ್ಸಿನಲ್ಲಿ ಮೊಬೈಲ್ ಸಿಗೋ ಲಕ್ಷಣ ಕಾಣಿಸ್ಲಿಲ್ಲ. ಇನ್ನು ಮನೆಯಾಕೆಗೆ ಉತ್ತರ ಏನು ಹೇಳೋದಪ್ಪ ಅಂತ ಚಿಂತಾಕ್ರಾಂತರಾಗಿದ್ದರಂತೆ. ಮತ್ತೆ ಮತ್ತೆ ಪ್ರಯತ್ನ ಮಾಡಿದ್ರಂತೆ. ಒಮ್ಮೆ ಹಲೋ ಅಂತ ಉತ್ತರ ಬಂತಂತೆ. ಅವರು ಮಾತಾಡೋದ್ರೊಳಗಡೆ ಮೊಬೈಲ್ ಬಿಟ್ಟಿದ್ರಲ್ಲ ಸರ್, ಸೈಲೆಂಟಲ್ಲಿತ್ತು, ನನಗೆ ಗೊತ್ತಾಗಲಿಲ್ಲ, ಕೈಯಲ್ಲಿ ಹಿಡಿದಾಗ ವೈಬ್ರೇಟ್ ಆಯಿತು, ನನ್ನ ರಿಕ್ಷಾದಲ್ಲಿ ಬಿದ್ದಿತ್ತು ಅಂದಾಗ ಹೋದ ಜೀವ ವಾಪಸ್ ಬಂತಂತೆ. ನಂತರ ಅವರು ಹೇಳಿದ ವಿಳಾಸಕ್ಕೆ ಅವರ ಮೊಬೈಲ್ ತಲುಪಿಸಿದ್ರಂತೆ. ನೀವು ಇಳಿದ ನಂತರ ಬೇರೆ ಪ್ರಯಾಣಿಕ ಸೀಟಿನಲ್ಲಿ ಮೊಬೈಲ್ ಫೋನ್ ಇದೆ ಅಂತ ತೋರಿಸಿದ್ರಂತೆ ಅಂತ ಹೇಳಿದ್ರಂತೆ ಆಟೋ ಡ್ರೈವರು. ಅದಕ್ಕೆ ನರಹರಿರವರು ಅವರ ಮನಸ್ಸಿನಲ್ಲಿ ಖುಷಿಯಾಗಿ ಒಂದು ಸಾವಿರ ರೂಪಾಯಿ ಕೊಡೋಣ ಅಂತ ಅನಿಸಿತ್ತಂತೆ. ಅವ್ರು ಕೇಳಿದ್ರಂತೆ, ಸ್ವಲ್ಪ ಹಣ ಜಾಸ್ತಿ ಕೊಡ್ತೇನೆ ಆಯಿತಾ ಅಂತ. ಆದರೆ ಅವರು ಒಪ್ಪಲಿಲ್ವಂತೆ. ವಿಚಾರ ಇರೋದು ಇಲ್ಲೇ. ದಯವಿಟ್ಟು ಆಟೋ ಡ್ರೈವರ್ಗಳನ್ನ ಯಾರು ಕಂಡಮಾಗಿ ನೋಡ್ತೀರಿ, ಯಾರು ಕೇವಲವಾಗಿ ನೋಡ್ತೀರಿ, ಅವರು ದಯವಿಟ್ಟು ಈ ಒಂದು ಮನಕಲ್ಕುವಂತಹ ದೃಶ್ಯ ಸ ಏನೋ ವಿಡಿಯೋನ ನೋಡಲೇಬೇಕು ನೀವು. ಅಂತಹ ಹಣ ಬೇಡ ಸಾರ್. ನೋಡಿ, ಪ್ರಾಮಾಣಿಕ ಪ್ರಾಮಾಣಿಕರಿಗೆ ಯಾವುದೇ ರೂಪದಲ್ಲಿ ಕೊಟ್ಟರು ಅಂತಹ ಹಣ ನಮಗೆ ಬೇಡ ಸಾರ್ ಅಂತಂತೆ ಆ ಒಂದು ಆಟೋ ಡ್ರೈವರು. ಅವರಿಗೆ ನಮ್ಮ Suddhimane ವಾಹಿನಿ ಕಡೆಯಿಂದ ಒಂದು ಸೆಲ್ಯೂಟ್ ಇರಲಿ. ಅದು ಮೀಟರ್ ತೋರಿಸಿದ ಹಾಗೆ ಮಾತ್ರ ಕೊಡಿ ಸರ್ ಅಂದ್ರಂತೆ. ಎಷ್ಟು ಹೇಳಿದರೂ ಒಪ್ಪಲೇ ಇಲ್ಲವಂತೆ. ಪ್ರಾಮಾಣಿಕವಾಗಿ ದುಡಿದಿದ್ದು ಸಾಕು ಸರ್ ಅಂತ ಅಂದ್ರಂತೆ. ಇಲ್ಲಿ ಎಲ್ಲರಿಗೂ ತಲೆಯಲ್ಲಿ ಓಡುವ ವಿಚಾರ ಸತ್ಯ, ನಿಷ್ಠೆ, ಪ್ರಾಮಾಣಿಕತನ ಹುಡುಕೋ ಈ ಕಾಲದಲ್ಲಿ ದುಡಿದು ತಿನ್ನುವುದೇ ಶ್ರೇಷ್ಠ ಎನ್ನುವ ತತ್ವ ಅಳವಡಿಸಿಕೊಂಡವರ ಎದುರು ನಾವು ಸಣ್ಣವರು ಎನ್ನಿಸಿ ಬಿಡುತ್ತದೆ ಅಲ್ವಾ? ಮತ್ತು ನರಹರಿರವರು ಅವರ ಹೆಸರನ್ನು ಕೇಳಿದ್ರಂತೆ. ಅದಕ್ಕೆ ಆಟೋ ಡ್ರೈವರು ನನ್ನ ಹೆಸರು ರಾಬರ್ಟ್ ಡಿಸೋಜಾ ಅಂತ ಹೇಳಿ ಹೋದ್ರಂತೆ. ಒಳ್ಳೆಯದಾಗಲಿ ನಿಮಗೆ, ಶುಭವಾಗಲಿ ಅಂತ ಅಂದ್ಕೊಂಡು ಬಂದ್ರಂತೆ.
ಬಸ್ ಸ್ಟ್ಯಾಂಡಿನಲ್ಲೋ ರೈಲ್ವೋ ರೈಲ್ವೆ ನಿಲ್ದಾಣದಲ್ಲೋ ಕೆಲವರು ಜಾಸ್ತಿ ಕೇಳ್ತಾರೆ ಅಂತ ಕೇಳಿದ್ದೆ. ಮತ್ತೆ ನರಹರಿಯವರು ಹೇಳಿರೋದು. ಆದರೆ ಗೊತ್ತಿಲ್ಲದವರನ್ನು ಸುತ್ತಾಡಿಸುವುದಿಲ್ಲ. ಕೆಲವು ಡ್ರೈವರ್ಗಳು ಇನ್ನೂ ಸ್ಕ್ಯಾನರ್ ಇಟ್ಟಿಲ್ಲ. ಬಿಟ್ಟರೆ Mangaluru auto service the best ಅಂತ ಹೊಗಳಿದ್ದಾರೆ. ಹಾಗೆ ಅವರ ಹೆಂಡತಿ ಫೇಸ್ಬುಕ್ಕಿನಲ್ಲಿಲ್ವಂತೆ, ಹಾಗಾಗಿ ನಾನು ಬಚಾವಾದೆ ಅಂತ ಧೈರ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದ್ದಾರೆ ಅಂತ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಆಟೋ ಡ್ರೈವರ್ ಅಂದ ತಕ್ಷಣ ಎಲ್ಲರೂ ಕೆಟ್ಟವರಲ್ಲ, ಬೆರಳೆಣಿಕೆಯಷ್ಟು ಕೆಟ್ಟವರು ಇರಬಹುದು. ಅವರಿಂದ ಪ್ರಾಮಾಣಿಕರಿಗೂ ಕೆಟ್ಟ ಹೆಸರು. ಇದೆಲ್ಲವನ್ನ ನೋಡಿ ನನಗೆ ನನ್ನ ಬಾಲ್ಯ ಸ್ನೇಹಿತ ರಾಘವೇಂದ್ರ ಅಂತ ವೃತ್ತಿಯಲ್ಲಿ ಆಟೋ ಡ್ರೈವರ್, ಅದಕ್ಕೆ ನೆನಪಿಗೆ ಬರುತ್ತಾನೆ. ಈಗ ಅವನು ಇಲ್ಲ, ನಾಲ್ಕು ವರ್ಷಗಳ ಹಿಂದೆ ಕೋವಿಡ್ ಸಮಯದಲ್ಲಿ ಮೃತನಾದ. ಅವನ ಜೀವನದಲ್ಲಿ ಇದೇ ರೀತಿ ನಡೆದ ಒಂದು ಸನ್ನಿವೇಶ ಇನ್ನೊಂದು ಸಾರಿ ಹೇಳುವೆ.
ನೋಡಿ, ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಪ್ರತಿಯೊಬ್ಬರೂ ಹೊಗಳ್ತಾರೆ, ಅದೇ ಕೆಟ್ಟ ಕೆಲಸ ಮಾಡಿದ್ರೆ ಪ್ರತಿಯೊಬ್ಬರೂ ಬೈತಾರೆ. ದಯವಿಟ್ಟು ಎಲ್ಲರೂ ಒಳ್ಳೆ ಕೆಲಸವೇ ಮಾಡೋಣ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಚಾಲಕರಿಗೆ ಗೌರವಿಸಿ, ಆಟೋ ಚಾಲಕರು ಪ್ರಾಮಾಣಿಕರು ಅಂತ ನೋಡಿಸೋಣ. ಇದೇ ಗ್ಯಾಪ್ನಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮಲ್ಲೂ ಈ ರೀತಿಯ ಘಟನೆಗಳು ನಡೆದಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಧನ್ಯವಾದಗಳು.